ಎಲ್ಲರಿಗೂ ನಮಸ್ಕಾರ. ಇವತ್ತು ಒಂದು ಒಳ್ಳೆ ಸೂಪರ್ ಡ್ರಿಂಕ್ ಮಾಡ್ಕೊಳ್ಳೋಣ. ಅದ್ಭುತ ಅಂದರೆ ಅದು ಅಷ್ಟೊಂದು ಅದ್ಭುತವಾಗಿರುತ್ತೆ. ಇದು ತುಂಬ ಹಲವಾರು ಕಾಯಿಲೆಗಳಿಗೆ ರಾಮಬಾಣ ಅಂತಲೇ ಹೇಳ್ಬೋದು. ಬ್ಲಡ್ ಶುಗರ್ನ ಮ್ಯಾನೇಜ್ ಮಾಡುತ್ತೆ. ನೋಡಿ, ಗೋಧಿನ ನಾನು ಒಂದಿನ ನೆನೆಸ್ಕೊಂಡು ಈ ರೀತಿ ಒಂದು ಪಾಟ್ಗೆ ಹಾಕಿ ಬೆಳೆಸ್ಕೊಂಡಿದ್ದೀನಿ. ನಾವಿದು ಬೇಕ್ರಿಗಳಲ್ಲಿ ಹೋದಾಗ ನಮ್ಗೆ ಸರಿ ಸುಮಾರು ಒಂದು 100ರಿಂದ 120ವರೆಗೂ ಚಾರ್ಜಸ್ ಮಾಡ್ತಾರೆ ಈ ಗೋಧಿ ಹುಲ್ಲನ್ನು ಜ್ಯೂಸು, ಅಥವಾ wheat grass juice ಅಂತಲೇ ಸಹ ಫೇಮಸ್ ಆಗಿದೆ ಇದು. ಕೆಲವೊಂದು ಜ್ಯೂಸ್ ಸೆಂಟ್ರಲ್ಲಿ ತುಂಬ ಚೆನ್ನಾಗಿರುತ್ತೆ. ಅಲ್ಲಿ ತುಂಬಾ ಸುಲಭವಾಗಿ ಮಾಡಿಕೊಡ್ತಾರೆ ಅವರು. ಒಂದು ಗ್ಲಾಸ್ಗಳಲ್ಲಿ, ಒಂದು ಬೌಲಲ್ಲಿ ಬೆಳೆಸ್ಕೊಂಡಿರ್ತಾರೆ. ತಕ್ಷಣಕ್ಕೆ ಕಿತ್ತು ಈ ರೀತಿ ಮಾಡಿಕೊಡ್ತಾರೆ. ತುಂಬ ಚೆನ್ನಾಗಿರುತ್ತೆ. ನಾನು ಒಂದು 2-3 ಸಲ ಟ್ರೈ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಅನಿಸ್ತು. ಅದಕ್ಕೆ ಮನೆಯಲ್ಲೇ ಮಾಡ್ಕೊಳ್ಳೋಣ ಅಂತ ಈ ರೀತಿ ಗೋಧಿ ಹುಲ್ಲನ್ನು ಬೆಳೆಸ್ಕೊಂಡಿದ್ದೀನಿ. ಸೊ ನೋಡ್ತಾ ಇರ್ಬೋದು ಎಷ್ಟು ಅದ್ಭುತವಾಗಿ ಬೆಳೆದಿದೆ. ಸೊ ಇದನ್ನ ತೊಗೊಂಡು ಬಂದು ನೀಟಾಗಿ ತೊಳ್ಕೊಳ್ಬೇಕಾಗುತ್ತೆ ನಾವು. ಸರಿಸುಮಾರು ಒಂದು ಇಡೀ ಇದೆ. ಒಂದು ಇಡೀ ಹುಲ್ಲಲ್ಲಿ ನಾವು 3 ಜನ ಆರಾಮ್ಸೆ ಕುಡಿಬೋದು. ಒಂದು ಇಡೀ ಹುಲ್ಲಿಗೆ ನಮಗೆ ಅಲ್ಲಿ ಬೇಕ್ರಿಲಿ ಹೋದಾಗ 300ರಿಂದ 400 ಚಾರ್ಜಸ್ ಮಾಡ್ತಾರೆ 3 ಮೆಂಬರ್ಸ್ ಕುಡಿಬೇಕು ಅಂದರೆ. ನೋಡ್ತಾ ಇರ್ಬೋದು ನೋಡಿ, ಈಸಿಯಾಗಿ ಕಟ್ಟಾಗುತ್ತೆ. ಸೊ ಈ ರೀತಿ ನಾವು ಕಟ್ ಮಾಡಿಕೊಂಡು ನೀಟಾಗಿ ಒಂದು ಜಾರ್ಗೆ ಎಲ್ಲನೂ ಹಾಕ್ಕೊಳ್ಬೇಕಾಗುತ್ತೆ. ಏನೂ ಕಷ್ಟ ಅನಿಸಲ್ಲ, ತುಂಬಾ ಸುಲಭ ಅನಿಸುತ್ತೆ. ಒಂದು 15 ದಿನಕ್ಕೊಂದು ಸಲ ಈ ರೀತಿ ನಾವು ಪಾಟ್ಗಳಲ್ಲಿ ಹಾಕ್ಕೊಂಡು ಬೆಳೆಸ್ಕೊಂಡು ಈ ರೀತಿ ಆರಾಮ್ಸೆ ಮನೇಲೇ ಫ್ರೆಶ್ ಜ್ಯೂಸನ್ನ ರೆಡಿ ಮಾಡ್ಕೊಳ್ಬೋದು. ತುಂಬಾ ಸುಲಭ ಸಹ ಮಾಡ್ಕೊಳ್ಳೋದು. ನಾನು ಬೇಕ್ರಿಲಿ ಯಾವ ರೀತಿ ಮಾಡ್ತಾರೆ ಅಂತ ನೋಡ್ಕೊಂಡಿದ್ದೆ. ಸೊ ಅದೇ ಪ್ರೋಸೆಸ್ಸಲ್ಲೇ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಎಲ್ಲ ನೀಟಾಗಿ ಈ ರೀತಿ ತೊಳ್ಕೊಂಡು ಹಾಕ್ಕೊಳ್ಬೇಕಾಗುತ್ತೆ. ಇದಕ್ಕೆ ಒಂದು ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ಫೈನ್ ಪೇಸ್ಟು ಫಸ್ಟು ಮೊದಲಿಗೆ ಮಾಡ್ಕೊಳ್ಬೇಕಾಗುತ್ತೆ ನಾವು ಇದನ್ನು. ಈ ರೀತಿ ಜ್ಯೂಸ್ ಏನಾದರೂ ನೀವು ಕುಡಿದ್ರೆ ಪ್ಲೀಸ್ ಕಮೆಂಟ್ ಮಾಡಿ, ನನಗೂ ತಿಳಿಯುತ್ತೆ ಎಷ್ಟು ಜನ ಕುಡ್ದಿದ್ದಾರೆ, ಎಷ್ಟು ಜನಕ್ಕೆ ಗೊತ್ತಿದೆ ಈ ರೆಸಿಪಿ ಅಂತ. ಸೊ ನೋಡ್ತಾ ಇರ್ಬೋದು, ಸ್ವಲ್ಪ ನೀರು ಹಾಕ್ಕೊಂಡು ನೀಟಾಗಿ ಬ್ಲೆಂಡ್ ಮಾಡ್ಕೊಂಬೇಡ. ಈ ರೀತಿ ಬ್ಲೆಂಡ್ ಮಾಡಿಕೊಂಡು ಸ್ವಲ್ಪ ನೀರು ಸೇರಿಸ್ಕೊಳ್ಬೇಕಾಗುತ್ತೆ ಆಮೇಲೆ ಫಿಲ್ಟ್ರ್ ಮಾಡೋವಾಗ. ನೋಡಿ, ನೀಟಾಗಿ ಫಿಲ್ಟ್ರನ್ನ ಸಹ ಆಗಿಬಿಡುತ್ತೆ, ಏನೂ ಕಷ್ಟ ಅನಿಸಲ್ಲ ನಮಗೆ. ಇನ್ನೂ ಯಾರು ನನ್ನ ಪೇಜ್ನ ಫಾಲೋ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಫಾಲೋ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಸಹ ಶೇರ್ ಮಾಡ್ಕೊಳ್ಳಿ, ಅವರು ಸಹ ಆರೋಗ್ಯಕರವಾದ ಜ್ಯೂಸನ್ನು ಮಾಡ್ಕೊಳ್ಳಿ. ಸೇವ್ ಮಾಡಿಟ್ಕೊಳ್ಳಿ, ಯಾವಾಗ ಬೇಕಂದರೆ ಆವಾಗ ನೋಡಿ ಈ ರೀತಿ ಮಾಡ್ಕೊಳ್ಬೋದು. ಇಮ್ಯುನಿಟಿ ಬೂಸ್ಟ್ ಡ್ರಿಂಕ್ ಅಂತಲೇ ಹೇಳ್ಬೋದು ಇದು. ಅಷ್ಟೊಂದು ಚೆನ್ನಾಗಿರುತ್ತೆ ಈ ಜ್ಯೂಸು, ಮಿಸ್ ಮಾಡ್ಕೊಂಬಿಡಿ. ಒಮ್ಮೆ ಆದರೂ ವಾರಕ್ಕೆ ಕುಡೀರಿ, ದೇಹ ಆರೋಗ್ಯವಾಗಿಟ್ಕೊಳ್ಳಿ. ನೋಡಿ, ಈ ರೀತಿ ನೀಟಾಗಿ ಫಿಲ್ಟರ್ ಮಾಡಿಕೊಂಡು ಗ್ಲಾಸ್ಗೆ ಸರ್ವ್ ಮಾಡ್ಕೊಳ್ಳೋಣ. ನೋಡ್ತಾ ಇರ್ಬೋದು ಎಷ್ಟು ಪರ್ಫೆಕ್ಟಾಗಿ ಜ್ಯೂಸ್ ಬಂದಿದೆ. ಸೊ ನಮಗೆಲ್ಲೂ ಕಹಿ ಅನಿಸಲ್ಲ, ಒಂಥರ ಸ್ವೀಟ್ನೆಸ್ ಆಗೇ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಸೊ ಈ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತಾ ಇದ್ದೀನಿ. ನೀವೇನಾದರೂ ಈ ರೀತಿ ಜ್ಯೂಸ್ ಕುಡಿದ್ರೆ ಖಂಡಿತ ಶೇರ್ ಮಾಡ್ಕೊಳ್ಳಿ ಯಾವ ರೀತಿ ಇದೆ ಅಂತ, ಬೇರೆಯವ್ರಿಗೂ ಗೊತ್ತಾಗುತ್ತೆ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಆಗಿದೆ. ಸೊ ನಾವೀಗ ಇದಕ್ಕೆ ಒಂದು ಸ್ವಲ್ಪ ಪೆಪ್ಪರ್ ಪೌಡ್ರನ್ನು ಹಾಕ್ಕೊಳ್ಬೇಕಾಗುತ್ತೆ. ಪೆಪ್ಪರ್ ಪೌಡ್ರು ಮತ್ತು ಸ್ವಲ್ಪ ಸಾಲ್ಟು ರುಚಿಗೆ, ಅಂದರೆ ನಾವು ಹಾಗೆ ಕುಡಿಯೋಕ್ಕಾಗಲ್ವಲ್ಲ, ಸೊ ಸ್ವಲ್ಪ ಸ್ವಲ್ಪ ಹಾಕೋಣ. ಸ್ವಲ್ಪ ಸ್ವಲ್ಪ ಹಾಕಿ ಮಿಕ್ಸ್ ಮಾಡಿ ಕುಡಿದ್ರೆ ಆಯಿತು. ಈ ಜ್ಯೂಸನ್ನ ಗರ್ಭಿಣಿಯರು ಅಥವಾ ಹಾಲು ಕುಡಿಸ್ತಾರಲ್ವ ತಾಯಂದರು, ಅವ್ರು ಮಾತ್ರ ಕುಡಿಯೋದು ಬೇಡ, ಮಿಕ್ಕಿದವರೆಲ್ಲರೂ ಆರಾಮ್ಸೆ ಕುಡಿಬೋದು, ಅಷ್ಟೊಂದು ಚೆನ್ನಾಗಿರುತ್ತೆ. ಸೊ ಈ ವಿಡಿಯೋ ಇಷ್ಟ ಅಂತ ತಿಳ್ಕೊಳ್ತಾ ಹೊಸ ರೆಸಿಪಿ ಮತ್ತೆ ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್. ನಿಮ್ಮ ದಿನ ಶುಭವಾಗಿರಲಿ.